ನಮಸ್ಕಾರ ರೈತಬಾಂದವರೇ, ಗುಡ್ ಮೈಂಡ್ಸ್ ನ ಕುಟುಂಬಕ್ಕೆ ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಮೊದಲದಾಗಿ ನಾ ಎಲ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಝೀರೋ ಇಂದ ಶುರುವಾದಂತಹ ಸಬ್ಸ್ಕ್ರೈಬರ್ ಇವತ್ತು ಐವತ್ತೇಳು ಸಾವಿರ ಯೂಟ್ಯೂಬ್ ನಲ್ಲಿದ್ದಾರೆ. ಇನ್ನೊಂದು ಕಡೆಗೆ ಮೊನ್ನೆ ಮೊನ್ನೆ ಶುರು ಮಾಡಿದ್ದೀವಿ ನಾವು ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಗಳನ್ನ ಅಪ್ಲೋಡ್ ಮಾಡ್ಲಿಕ್ಕೆ. ಸೊ ಅದು ಕೂಡ ಹತ್ತತ್ರ ಹತ್ತು ಸಾವಿರ ತಲುಪ್ತಾ ಇದೆ. ಇನ್ನೊಂದು ನಮ್ಮ ಫೇಸ್ಬುಕ್ ಫೇಸ್ಬುಕ್ ನಾವು ಟಚ್ಚೇ ಮಾಡಿರ್ಲಿಲ್ಲ. ಇವತ್ತು ಫೇಸ್ಬುಕ್ ನಲ್ಲಿ ಇವತ್ತು ಲಕ್ಷಾಂತರ ವ್ಯೂಸ್ ಅನ್ನ ಗಳಿಸ್ತಾ ಇದೆ ನಮ್ಮ good minds YouTube channel, good minds ನ ವಿಡಿಯೋಗಳು. ಸೊ ಅಲ್ಲಿಯೂ ಕೂಡ ಹದಿನೇಳು ಸಾವಿರ ಫಾಲೋವರ್ಸ್ ನಮ್ಗೆ ಸಿಕ್ಕಿದ್ದಾರೆ. ಧನ್ಯವಾದ ಎಲ್ರಿಗೂ ಕೂಡ. ಇವತ್ತು ನೀವು ನಮಗ್ ಕೊಡ್ತಾ ಇರುವಂತ ಈ ಒಂದು ಸಪೋರ್ಟ್ ಏನಿದೆಯಲ್ಲ, ಇದು ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ಹಿಂದೆ ನಾನು ಆಸ್ ಅ ಜರ್ನಲಿಸ್ಟ್ ಆಗಿ ಹಲವು ಚಾನೆಲ್ಗಳಲ್ಲಿ ನ್ಯೂಸ್ ಆಂಕರ್ ಆಗಿ ಕೆಲಸ ಮಾಡಿದ್ದೆ. ಬಟ್ ಈ ಒಂದು ನನ್ನ ಒಂದು ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಇವತ್ತು ನಾನು ರೈತರಿಗೆ ಈ ಕೃಷಿಗೆ ಸಂಬಂಧಪಟ್ಟಂತ ವಿಚಾರಧಾರೆಗಳನ್ನ ಹೇಳ್ತಾ ಇರುವಂತದ್ದು, ಮತ್ತೆ ಯಶಸ್ವಿ ರೈತರನ್ನ ಹುಡುಕಿಕೊಂಡು ಹೋಗಿ ಅವರ ಕೃಷಿ ಅನುಭವವನ್ನ ನಿಮ್ ಮುಂದೆ ಬಿಚ್ಚಿಡ್ತಾ ಇರುವಂತದ್ದು, ಎಷ್ಟಾಗುತ್ತೋ ಅಷ್ಟು ರಾಸಾಯನಿಕ ಮುಕ್ತ ಕೃಷಿಯ ಬಗ್ಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಲ್ಲ, ಇದೆಲ್ಲದರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಇದೆ. ಮತ್ತೆ ನಾವು ಊಟ ಮಾಡುವ ಸಮಯದಲ್ಲಿ ನಮಗೊಂದು ರೀತಿಯಾದಂತ ನೆಮ್ಮದಿ, ನಾವಿವತ್ ಮಾಡ್ತಾ ಇರುವಂತ ಕೆಲಸ ನಮಗ್ ನೆಮ್ಮದಿ ಕೊಡ್ತಾ ಇದೆ. ಮಲಗದಾಗೂ ಕೂಡ ಒಂದು ನೆಮ್ಮದಿಯ ನಿದ್ರೆಗೆ ಜಾರ್ತಾ ಇದ್ವಿ. ಇದೆಲ್ಲದಕ್ಕೂ ಕೂಡ ಕಾರಣ ಏನು ಅಂತಂದ್ರೆ ಇವತ್ತು ನಾವು ಕೈಗೆತ್ಕೊಂಡಿರುವಂತ ಈ ಕೆಲಸ ರೈತರಿಗೆ ಎಷ್ಟಾಗುತ್ತಷ್ಟು ಹೆಲ್ಪ್ ಆಗ್ಲಿ ನಮ್ಮ ಒಂದು ಚಾನೆಲ್ ನಿಂದ, ಮತ್ತೆ ಒಂದು ಒಳ್ಳೆ ಮಾಹಿತಿ ಅವ್ರಿಗೆ ಕೈಗೆ ಸಿಗ್ಲಿ, ಮತ್ತೆ ಅವರ ಕೃಷಿ ಜೀವನಕ್ಕೆ ನಮ್ಮಿಂದ ಎಷ್ಟಾದ್ರೂ ಒಂದು ಅಳಿಲು ಸೇವೆ ಅಂತ ಆಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ನೇ ಒಂದು ಸಪರೇಟ್ ಆಗಿ ಮಾಡಿ ರೈತರಿಗೋಸ್ಕರನೇ ಇಟ್ಟಿರುವಂತ ಒಂದು ಚಾನೆಲ್. ಸೊ ಆ ಚಾನೆಲ್ ಅಲ್ಲಿ ಯಾವ್ದೇ ರೀತಿಯಾದಂತ ಕಲಬೆರಕೆ ಇಲ್ಲ. ಯಾರೋ ಯಾವ್ದೋ ಒಂದು ವಿಡಿಯೋ ಕೊಟ್ಟರು ಅದನ್ನ ಹಾಕ್ಬಿಟ್ಟೆ ವ್ಯೂಸ್ ಬಂದ್ಬಿಡ್ತು, ಆ ತರದಿಲ್ಲ. ಪರ್ಟಿಕ್ಯುಲರ್ ಆಗಿ agriculture ಕೃಷಿ ಬಗ್ಗೆನೇ ಆ ಒಂದು ಚಾನೆಲ್ ಇರುವಂತದ್ದು. ನಿಮಗೂ ಕೂಡ ನಮ್ಮ ನಾವು ಕೊಡ್ತಾ ಇರುವಂತ ಮಾಹಿತಿ ಇಷ್ಟ ಆಗಿದ್ರೆ ನಿಮ್ಮ ಸುತ್ತಮುತ್ತಲಿರುವಂತ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಇವತ್ತೇನ್ ನೀವು ಸಪೋರ್ಟ್ ಮಾಡ್ತಾ ಇದ್ರಲ್ಲ, ಇದು ನಮ್ಗೆ ಒಂದ್ ರೀತಿಯಾದಂತ ನಮ್ ನಮ್ಮ ಒಂದು ಈ ಒಂದು ಸಾಧನೆಯ ಮೆಟ್ಟಿಲಿಗೆ ಒಂದು ದೊಡ್ಡ ಅಡಿಪಾಯ ಅಂತಂದ್ರೂ ಕೂಡ ತಪ್ಪಿಲ್ಲ. ಧನ್ಯವಾದ ಎಲ್ರಿಗೂ. ಮತ್ತೆ ಹೀಗೆ ನಮ್ಮ ಕೃಷಿ ವಿಚಾರಗಳು ಹೀಗೆ ನಮ್ಮ ಒಂದು ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಮತ್ತೆ ಇವತ್ತು ನೋಡಿ, ನಾವು ಕಳೆದ ಒಂದು ವರ್ಷ ನಾವು ಇರೋ ಒಂದು ಹಂತ, ಈ ಒಂದು ವರ್ಷ ಇರುವಂತ ಹಂತ ತುಂಬಾ ವಿಭಿನ್ನವಾಗಿದೆ. ಸೊ ಕಳೆದ ಒಂದು ವರ್ಷ ಹೀಗೆ ಹೇಗಿತ್ತು ಅಂತಂದ್ರೆ, ನಾನು ನ್ಯೂಸ್ ಚಾನೆಲ್ ಅನ್ನ ರಿಸೈನ್ ಮಾಡಿ ಫುಲ್ ಫ್ಲೆಡ್ಜ್ ಆಗಿ ಈ ಒಂದು ಕೆಲಸನ ಮಾಡೋಣ ಅಂತ ಹೇಳಿ ಆ ಕೆಲಸನ ಕೈ ಬಿಟ್ಟು ಈ ಒಂದು ಕೆಲಸನ ಕೈಗೆತ್ಕೊಂಡು ಮಾಡ್ಲಿಕ್ಕೆ ಶುರು ಮಾಡಿದೆ. ಇವತ್ತು ಯಾವ ರೀತಿ ಅಂತಂದ್ರೆ, ಇವತ್ತು ನಮ್ಮ ಯಜಮಾನ್ರು ಅವರು ಕೂಡ ಒಂದು ಪ್ರತಿಷ್ಠಿತ ಒಂದು ಚಾನಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಚಾನಲ್ಗೆ ಅವರು ರಿಸೈನ್ ಮಾಡಿ ಇವತ್ತು ಇಬ್ರು ಸೇರಿ ಜಂಟಿಯಾಗಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಇನ್ನೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ತಗೊಂಡ್ ಹೋಗ್ಬೇಕು ಅನ್ನೋ ಒಂದು ಆ ದೃಷ್ಟಿ, ದೂರ ದೃಷ್ಟಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಿಮ್ಮ ಹಾರೈಕೆನೂ ಬೇಕಾಗತ್ತೆ, ನಿಮ್ಮ ಆಶೀರ್ವಾದವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಟ್ಟಿನಲ್ಲಿ ನೋಡಿ, ಆಮೇಲೆ ನಾವು ಕೊಡ್ತಾ ಇರುವಂತ ಈ ವಿಚಾರಗಳು ಏನಿದೆ ಅಂತಂದ್ರೆ, ಒಟ್ಟಿನಲ್ಲಿ ಸಾವಯವ ಕೃಷಿಗೆ ನಮ್ಮ ರೈತರು ಕನ್ವರ್ಟ್ ಆಗ್ಬೇಕು. ಹಂತ ಹಂತವಾಗಿ ರೈತರು ಇವತ್ತು ಸಾವಯವ ಕೃಷಿಯತ್ತ ಮುಖ ಮಾಡ್ತಾ ಇದ್ದಾರೆ. ಇನ್ನಷ್ಟು ಆಗ್ಲಿ ಅನ್ನೋದು ನಮ್ಮ ಒಂದು ಆಶಯ. ಸೊ ಹೀಗಾಗಿ ಸಾವಯವ ಕೃಷಿಯತ್ತ ನಮ್ಮ ನಡೆ. ಸೊ ಹೀಗಾಗಿ ನಿಮ್ಗೆ ಇನ್ನಷ್ಟು ನಮ್ಗಿನ್ನೂ ಹೆಲ್ಪ್ ಮಾಡ್ಬೇಕು ಅನ್ನೋ ಆಸೆ ಇದ್ರೆ, ನಿಮ್ಮ ಸುತ್ತಮುತ್ತಲಿರುವಂತಹ ರೈತರು ಅವರು ವಿಭಿನ್ನವಾಗಿ ಏನೋ ಕೃಷಿ ಮಾಡಿರ್ತಾರೆ, ಬಟ್ ಆ ಆ ಒಂದು ಕೃಷಿಯ ವಿಚಾರ ಯಾರಿಗೂ ಕೂಡ ಗೊತ್ತಾಗಿರೋದಿಲ್ಲ. ಸೊ ನೀವು ನಮಗ್ ತಿಳಿಸಿದ್ರೆ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದು ವಿಡಿಯೋದಲ್ಲಿ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಆ, ಅಂದ್ರೆ ಚಾನೆಲ್ ನವ್ರನ್ನ ನೀವು ಸಂಪರ್ಕ ಮಾಡ್ಬೇಕು ಅನ್ನೋದಾಗಿದ್ರೆ ನೀವು ಚಾನೆಲ್ ನಂಬರ್ ಇರತ್ತೆ, ಅದಕ್ಕೆ ನೀವು ಸಂಪರ್ಕ ಮಾಡಿ ಆ ರೈತನ ಬಗ್ಗೆ ನಮ್ಗೆ ಇನ್ಫಾರ್ಮೇಶನ್ ಕೊಡಿ. ನಾವು ಹೋಗಿ ಆ ರೈತನ ತೋಟಕ್ಕೆ ಕ್ಯಾಮ್ರಾ ಇಡ್ತೀವಿ. ಆ ರೈತನ ಯಶಸ್ವಿಯ ಆ ಕೃಷಿಯ ಬಗ್ಗೆ ನಾವು ಕ್ಯಾಮ್ರಾ ಮೂಲಕ ನಿಮ್ ಮುಂದೆ ನಾವು ಪರಿಚಯ ಮಾಡುವ ಒಂದು ಒಂದು ಕೆಲಸವನ್ನ ಮಾಡ್ತೀವಿ. ಸೊ ಹೀಗಾಗಿ ನಮ್ಮ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಸಣ್ಣದಾದಂತ ಒಂದು ಸಹಾಯವೂ ಕೂಡ ಸಿಕ್ಕರೆ ಇನ್ನಷ್ಟು ಈ ಒಂದು ಜರ್ನಿ ಸುಗಮ ಆಗುತ್ತೆ ಅನ್ನೋ ಅಭಿಪ್ರಾಯ ನಮ್ದು. ಒಟ್ಟಿನಲ್ಲಿ ಇವತ್ತಿನವರೆಗೂ ನೀವೇನ್ ಇವತ್ತು ಇಲ್ ಇಲ್ಲಿವರೆಗೂ ನಮ್ಗೇನು ಪ್ರೋತ್ಸಾಹ ಕೊಟ್ಟಿದ್ದೀರಲ್ಲ, ಇದೊಂದು ದೊಡ್ಡದಾದಂತ ಒಂದು ನಮ್ಮ ಒಂದು ಈ ಒಂದು ಯೂಟ್ಯೂಬ್ ಜರ್ನಿಗೆ ಒಂದು ದೊಡ್ಡ ಅಡಿಪಾಯ ಅಡಿಗಲ್ಲು ಅಂತಂದ್ರೆ ತಪ್ಪಿಲ್ಲ. ಧನ್ಯವಾದ ಎಲ್ರಿಗೂ. ಎಲ್ರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ನಿಮ್ಗೆ ವಿಶೇಷವಾದಂತ ವಿಡಿಯೋ ಮೂಲಕ ಸಿಗ್ತೀನಿ. ನಮಸ್ಕಾರ.